ರೀ, ಹೋಗಿದ್ ಕೆಲಸ ಏನಾಯ್ತು?
ಹ್ಞೂ, ಹೋಗಿದ್ದ ಕೆಲಸ ಆಯಿತು. ಹ್ಞೂ, ನಾನು ಮಾತಾಡ್ಕೊ ಬಂದೀನಿ ಎಲ್ಲನೂ.
ಹಾ, ಹಂಗಾರೆ ಒಪ್ಕೊಂಡ್ರ? ನಮ್ಮ ಹೆಣ್ಣು ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ರೇನ್ರಿ?
ಒಪ್ಕಲೆ, ಒಪ್ಕೊಂಡ್ರು.
ಅಲ್ಲ, ಅಷ್ಟು ದೊಡ್ಡ ಶ್ರೀಮಂತರು ನಮ್ಮ ಹೆಣ್ಣು ಮದುವೆ ಮಾಡ್ಕೊಳಕ್ ಒಪ್ಪಿದ್ರ?
ಸ್ನೇಹಿತ ಏನು ಅಂತ ನನಗೆ ಗೊತ್ತಿಲ್ವಾ? ಹೇಳ್ತಿದ್ದೆ ಒಪ್ದಂಗಾಯ್ತಾ ಅಂತ. ಈಗ ನೋಡಿ ಹೆಂಗೆ ಒಪ್ಕೊಂಡ್ರು.
ನಿಜಕ್ಕೂ ಭಾಳ ಖುಷಿ ಆಯ್ತು ಕಣ್ರಿ. ಅವ್ರ ಮನೆಯವರು ಹುಡ್ಗ?
ಏ, ಹೆಣ್ಣು ನೋಡಕ್ಕೆ ಕರ್ಕೊಬತ್ತೀನಿ ಅಂದವನೇ. ಸುಮ್ಮನಿರು, ಆಮೇಲೆ ಎಲ್ಲ ಗೊತ್ತಾಯ್ತದೆ.
ಹ್ಞೂ, ಸರಿ ಕಣ್ರಿ, ಆಯ್ತು.
ಅಕ್ಕ ಅಕ್ಕ.
ಏನು ಪುಟಿ?
ಅಕ್ಕ, ಬೆಂಗಳೂರು ಹುಡ್ಗ ನಿನ್ ಮದುವೆ ಮಾಡ್ಕೊಳಕ್ ಒಪ್ಪದ್ನಂತೆ ಅಕ್ಕ.
ಹಾ, ಒಪ್ಕೊಂಡಂತ?
ಅಕ್ಕ, ನೀನ್ ಇಲ್ಲಿಂದ ಬೆಂಗಳೂರಿಗೆ ಆಟ್ರಲ್ಲಿ ಹೋಯ್ತೀಯಾ, ಈ ಏರೋಪ್ಲೇನಲ್ಲಿ ಹೋಗ್ಬೇಕಾ?
ಇಲ್ಲ ಪುಟಿ, ನಾ ಮದುವೆ ಆಗೋ ಹುಡ್ಗ ದೊಡ್ಡ ಶ್ರೀಮಂತರು, ಕಾರದೆ.
ಅಕ್ಕ ಅಕ್ಕ, ಒಂದ್ಸಲ ನನ್ನ ಊರು ಕರ್ಕೊ ಹೋಯ್ತೀಯಾ ಬೆಂಗಳೂರಿಗೆ ನಿನ್ ಮದ್ವೆ ಆದ್ಮೇಲೆ?
ಸರಿ ಪುಟಿ.
ಏನ್ರಿ, ನಿಮಗೆ ಮಾಡೋ ಕೆಲಸ ಇಲ್ವಾ ನಿಮ್ಗೆ?
ಅಲ್ಲ, ನಾನೇನು ಮಾಡಿದೆ?
ಅಲ್ಲ, ಇನ್ನೂ ಏನಾಗಬೇಕು ಅಂತ ಈಗ ಆಡ್ತಾ ಇದೆಯಾ? ನನಗೆ ಹುಡುಗಿ ಇಷ್ಟ ಇಲ್ಲ ಅಂತ ನಾನು ಹೇಳಿಲ್ವಾ? ಆ ಹು- ಹಳ್ಳಿಗೆ ಹೋಗಿ ತಂದ್ಬಿಟ್ಟು ನಾನು ಯಾವ ಥರ ಇಟ್ಕೊಳ್ಳಿ ಇಲ್ಲಿ? ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ನಮ್ಮ ಪ್ರೆಸ್ಟೀಜ್ಗೆ ಹೆಸರು ಬರಲ್ಲ. ನಾನು ಯಾವುದೇ ಕಾರಣಕ್ಕೂ ಆ ಹುಡುಗಿ ನಾನು ಒಪ್ಪಲ್ಲ.
ಏಯ್, ನಾವು ಬಂದಿದ್ದು ಹಳ್ಳಿಯಿಂದ ಅನ್ನೋದು ಮರಿಬೇಡ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನು ನನ್ನ ಪ್ರಾಣ ಸ್ನೇಹಿತ. ಅವನ ಮಗಳು ಮದುವೆ ಮಾಡ್ಕೊಳ್ಳೋಕ್ಕೆ ನಂಗೆ ತುಂಬ ಇಷ್ಟ ಆಗೈತೆ. ನಾನು ಮಾಡ್ಕೊಂಡೇ ಮಾಡ್ಕೊಳ್ತೀನಿ.
ನೋಡು, ಯಾವುದೇ ಕಾರಣಕ್ಕೂ ನಾನಂತೂ ಒಪ್ಪಲ್ಲ.
ನನಗೆ ಬೇಕಾಗಿರೋದು ನಿನ್ನ ಒಪ್ಪಿಗೆ ಅಲ್ಲ. ನಾನು ನಿನ್ನ ಒಪ್ಪಿಗೆ ಕೇಳ್ತೇನೂ ಇಲ್ಲ.
ಸ್ಟುಪಿಡ್, ನನ್ನ ಮಾತಿಗೆ ಬೆಲೆನೇ ಇಲ್ವಾ?
ಮಾಮ್, what happen? ಏನಾಯ್ತು?
ಏನು ಹೇಳಿ ಬೇಬಿ, ನಿಮ್ಮ ಅಪ್ಪನಿಗೆ ತಲೆ ಕೆಟ್ಟೋಗಿದ್ಯಾ? ನನ್ನ ಮಗ ಎಲ್ಲಿ, ಆ ಹಳ್ಳಿಗುಗ್ಗೆಲ್ಲಿ? ಯಾವತ್ತೋ ಇವನ್ ಕೊಟ್ಟಿದ್ದ ಮಾತಿಗೆ ನಾವು ತಲೆ ತಗ್ಗಿಸ್ಬೇಕಾ? ಇಷ್ಟು ಕೋಟ್ಯಾಧಿಪತಿಗಳು ನಾವು, ಆ ಹಳ್ಳಿಗುಗ್ ತಂದ್ಬಿಟ್ಟು ಇಲ್ಲೇನ್ ಮಾಡೋದಾ? ಛೇ!
ಡ್ಯಾಡಿಗೆ ಸ್ವಲ್ಪನೂ ಬುದ್ಧಿಲ್ಲ. ಛೀ, ನನಗಂತೂ ತುಂಬ ಬೇಜಾರಾಗ್ತಿದೆಯಪ್ಪ. ಮಮ್ಮಿ, ಬ್ರೋ ಹತ್ರ ನೀವೇ ಮಾತಾಡಿ ಮಮ್ಮಿ.
ಹಾ, ನನ್ನ ಮಗನ ಹತ್ರ ನಾನು ಮಾತಾಡೇ ಮಾತಾಡ್ತೀನಿ. ಈ ಮದುವೆ ಕ್ಯಾನ್ಸಲ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ಒಪ್ಪಲ್ಲ. ಹೊಸದಾಗಿ ಶುರುವಾಗಲಿದೆ ಸಿಟಿ ಹುಡುಗ halli ಹುಡುಗಿ, ನಿರೀಕ್ಷಿಸಿ.